ಸುಮಾರು 8 ಗಂಟೆಗಳ ಪ್ರಯಾಣದ ನಂತರ ಅಶ್ವಿನ್ನ ಕಾರ್ ಶೀತಲ್ ಮನೆಯ ಮುಂದೆ ಬಂದು ನಿಂತಿತ್ತು. ಶೀತಲ್ ಇಲ್ಲಿ ಇಲ್ಲ ಎನ್ನುವುದು ಅವನಿಗೆ ಗೊತ್ತು. ಆದರೆ ಅವಳು ಎಲ್ಲೋ ಇರಬೇಕು. ಅವಳು ಈಗ ಎಲ್ಲಿದ್ದಾಳೆ ಎನ್ನುವ ಬಗ್ಗೆ ಯಾರಿಗಾದರೂ ತಿಳಿದಿರಬೇಕು. ಆ ಸುಳಿವು ಇಲ್ಲಿ ಸಿಗಬಹುದು ಎನ್ನುವ ನಂಬಿಕೆ ಅವನದು. ಅವಳಿಗಾಗಿ ಇಡೀ ದಿನ ಕಾದು ಕುಳಿತಿದ್ದ ಅದೇ ಮನೆಯದು. ಆ ದಿನ ಅವಳು ಬಂದೇ ಬರುತ್ತಾಳೆ ಎನ್ನುವ ನಂಬಿಕೆ ಇತ್ತು ಅವನಿಗೆ. ಆದರೆ ಇಂದು ಆ ಮನೆಯ ಹೊರಗಿನ ಗೇಟಲ್ಲಿ ಈಗಲೂ ಸಹ ಬೀಗ ಇರಲಿಲ್ಲ. ಗೇಟ್ ಓಪನ್ ಮಾಡಿ ಅಶ್ವಿನ್ ಒಳಗೆ ನಡೆದ. ಮೇನ್ ಡೋರ್ ಲಾಕ್ ಆಗಿತ್ತು. ಹಾಗೆ ನಡೆದವನು ಅಲ್ಲೇ ಮೆಟ್ಟಿಲುಗಳ ಮೇಲೆ ಕುಳಿತ. ಮತ್ತೊಮ್ಮೆ ಅವನ ಕಣ್ಣುಗಳು ಪಾಸ್ಟಲ್ಲಿ ನಡೆದ ಘಟನೆಗಳನ್ನು ನೆನೆದವು. ಹಾಗೆಯೇ ಅದೆಷ್ಟೋ ಹೊತ್ತು ಕುಳಿತಿದ್ದನು. ಆಗ ಪಕ್ಕದ ಮನೆಯಿಂದ ಒಂದು ಧ್ವನಿ ಕೇಳಿ ಬಂತು. ಏನಪ್ಪಾ, ನೀನ್ ಯಾರನ್ನಾದ್ರೂ ಹುಡುಕ್ತಾ ಇದೀಯಾ ಎಂದಿತು ಆ ಹೆಣ್ಣು ಧ್ವನಿ. ಅಶ್ವಿನ್ ತಕ್ಷಣ ಎದ್ದು ನಿಂತು ಜಾರಲು ಹನಿಯಾಗಿದ್ದ ಹನಿಗಳನ್ನು ಒರೆಸಿಕೊಂಡು ಆ ಮಹಿಳೆಯ ಕಡೆಗೆ ನೋಡಿದನು. ಅವಳತ್ತ ನಡೆದು, ಹೌದು ಶೀತಲ್, ಅವಳನ್ನ ಹುಡುಕ್ತಾ ಬಂದೆ, ಅವಳಿಲ್ಲಿದ್ದಾಳಾ? ನಂಬಿಕೆ ಇಲ್ಲದಿದ್ದರೂ ಭರವಸೆಯ ಬೆಳಕು ಮೂಡಿತು. ಆ ಮಹಿಳೆ, ಹೌದು, ಈ ಮನೆ ಶೀತಲಳದೆ, ಆದ್ರೆ ಅವಳು ಬಹಳ ದಿನಗಳಿಂದ ವಾಸ ಮಾಡ್ತಾ ಇಲ್ಲ ಇಲ್ಲಿ ಎಂದರು. ಅಶ್ವಿನ್ ತುಸು ಹೆದರಿದ ಧ್ವನಿಯಲ್ಲಿ, ಹಾಗಾದ್ರೆ ಅವಳು ಎಲ್ಲಿದ್ದಾಳೆ ಎಂದು ಕೇಳಿದ. ಆ ಮಹಿಳೆ, ನನಗ್ ಗೊತ್ತಿಲ್ಲ ಕಣಪ್ಪ ಎಂದು ಹೇಳಿದವಳು ಏನನ್ನೋ ಜ್ಞಾಪಿಸಿಕೊಂಡು, ಅವಳ ಚಿಕ್ಕಪ್ಪ ಮತ್ತೆ ಚಿಕ್ಕಮ್ಮ ಕೂಡ ಅವಳನ್ನ ಹುಡ್ಕೊಂಡು ಬಂದಿದ್ರು ಎಂದರು. ಅಶ್ವಿನ್, ಅವ್ರ ಚಿಕ್ಕಪ್ಪ ಮತ್ತೆ ಚಿಕ್ಕಮ್ಮ ಎಲ್ಲಿದ್ದಾರೆ? ಹೋಪ್ ಕಳೆದುಕೊಳ್ಳದೆ ಕೇಳಿದ. ಆ ಮಹಿಳೆ, ಅವರು ಲಕ್ನೋದಲ್ಲಿದ್ದಾರೆ ಎಂದರು. ಅಶ್ವಿನ್, ಅವ್ರ ಅಡ್ರೆಸ್ ಏನಾದರೂ ನಿಮ್ಗೆ ಗೊತ್ತಾ ಎಂದು ಕೇಳಿದ. ಆ ಮಹಿಳೆ ತಕ್ಷಣ, ಹೌದು, ನನ್ನ ಹತ್ರ ಇದೆ. ಶೀತಲ್ ಏನಾದರೂ ಇಲ್ಲಿಗೆ ಬಂದರೆ ಅವಳಿಗೆ ತಿಳಿಸ್ಬೇಕು ಅಂತ ನನಗೆ ಅಡ್ರೆಸ್ ಕೊಟ್ಟು ಹೋಗಿದ್ದಾರೆ ಎಂದರು. ಅವರ ಮಾತುಗಳು ಅವನಲ್ಲಿ ಭರವಸೆಯ ಹೊಸ ಬೆಳಕನ್ನು ಮೂಡಿಸಿದ್ದವು. ಅಶ್ವಿನ್ ತನ್ನ ಆತಂಕವನ್ನು ಮರೆ ಮಾಡುತ್ತಾ ಎಂದು ಒಮ್ಮೆ ನಿಲ್ಲಿಸಿ ಮತ್ತೆ, ಅವಳು ಆ ಬಳಿಕ ಇಲ್ಲಿಗೇನಾದರೂ ಬಂದಿದ್ಲಾ ಎಂದು ಕೇಳಿದ. ಸುಮಾರು 2.5 ತಿಂಗಳ ಹಿಂದೆ ಆರಾಧ್ಯಳನ್ನ ಅವಳು ತಂದೆ ಜೊತೆ ಭೇಟಿ ಮಾಡ್ಸೋಕಂತ ಕರ್ಕೊಂಡು ಬಂದಿದ್ಲು ಎಂದು ಆ ಮಹಿಳೆ ಹೇಳಿದಳು. ಅಶ್ವಿನ್, ಆರಾಧ್ಯನ? ಕಣ್ಣು ಕಿರಿದಾಗಿಸಿದ. ಆ ಮಹಿಳೆ, ಹೌದು, ಆ ಮಗು ಯಾವಾಗಲೂ ಶೀತಲ್ ಜೊತೆ ಇರ್ತಾಳೆ. ಅವಳು ಯಾರಂತ ನನಗೆ ಗೊತ್ತಿಲ್ಲ, ಆದರೆ ಅವರಪ್ಪ ಜೈಲಲ್ಲಿದ್ದಾನೆ, ಆದ್ರಿಂದ ಶೀತಲ್ ಅವರನ್ನ ಭೇಟಿ ಮಾಡ್ಸೋಕಂತ ಕರ್ಕೊಂಡು ಬರ್ತಾಳೆ ತಮಗೆ ತಿಳಿದಿದ್ದನ್ನು ಹೇಳಿದರು. ಅಶ್ವಿನ್ ತುಸು ಅಸಹನೆಯಿಂದ, ಅವಳು ಮತ್ತೆ ಯಾವಾಗ ಬರ್ತಾಳೆ? ಅವನಿಗೆ ಅವಳನ್ನು ನೋಡುವ ಕಾತರ ಜಾಸ್ತಿಯಾಗಿತ್ತು. ಆ ಮಹಿಳೆ, ನನಗೆ ಗೊತ್ತಿಲ್ಲ ಎಂದು ಹೇಳಿ ಒಂದು ಕಾಗದವನ್ನು ಅವನ ಕೈಗೆ ಕೊಟ್ಟರು. ಅಶ್ವಿನ್ ಅದನ್ನು ಬಿಡಿಸಿ ಅದರಲ್ಲಿ ಇದ್ದ ಅಡ್ರೆಸ್ಸನ್ನು ಓದಿಕೊಂಡ.
ಆಗ ಒಬ್ಬ ಹುಡುಗಿ ನೀರಿನ ಲೋಟವನ್ನು ಆ ಮಹಿಳೆಯ ಬಳಿಗೆ ತೆಗೆದುಕೊಂಡು ಬಂದಳು. ಆ ಮಹಿಳೆ ಆ ಲೋಟವನ್ನು ಅಶ್ವಿನ್ಗೆ ಕೊಟ್ಟಳು. ನೀರು ಕೊಟ್ಟು, ತಗೋ ಮಗು ಎಂದು ಹೇಳಿದರು. ಅಶ್ವಿನ್ ಆ ಗ್ಲಾಸನ್ನು ನೋಡಿದ. ಅದನ್ನು ಪಡೆದು ಕುಡಿಯಲು ಶುರು ಮಾಡಿದ. ಅವನು ಕುಡಿಯುತ್ತಿದ್ದ ರೀತಿಯನ್ನು ನೋಡಿದ ಆಕೆಗೆ ಆಶ್ಚರ್ಯವಾಗಿತ್ತು. ಅವನು ಬಹಳ ಸಮಯದಿಂದ ನೀರು ಕುಡಿದಿಲ್ಲವೇನೋ ಎಂದುಕೊಂಡಳು. ಅಶ್ವಿನ್ ಗ್ಲಾಸನ್ನು ಹಿಂತಿರುಗಿಸಿದ. ಆ ಮಹಿಳೆ ಮತ್ತೆ ಅದಕ್ಕೆ ನೀರನ್ನು ತುಂಬಿಸಿ ಅವನ ಮುಂದೆ ಇಡಿದಳು. ಅದನ್ನು ಪಡೆದವನು ಒಂದೇ ಉಸಿರಿಗೆ ಕುಡಿದು ಮುಗಿಸಿದ. ಆ ಮಹಿಳೆ ಅಲ್ಲಿ ನಿಂತಿದ್ದ ಹುಡುಗಿಯತ್ತ ನೋಡಿದಳು. ಆಕೆ ಮನೆಯ ಒಳಗೆ ಹೋಗಿ ಮಗ್ಗೊಂದರಲ್ಲಿ ನೀರಿಡಿದು ಬಂದಳು. ಅಶ್ವಿನ್ ಖಾಲಿ ಮಾಡಿಕೊಟ್ಟ ಗ್ಲಾಸ್ಗೆ ಮತ್ತೊಮ್ಮೆ ನೀರು ತುಂಬಿಸಿಕೊಟ್ಟರು ಆಕೆ. ಅಶ್ವಿನ್ ಅದರಲ್ಲಿ ಅರ್ಧದಷ್ಟು ನೀರನ್ನು ಖಾಲಿ ಮಾಡಿ ಅವರಿಗೆ ಹಿಂತಿರುಗಿಸಿದ. ಅವನನ್ನು ನೋಡಿದ ಆ ಮಹಿಳೆಯ ಮುಖದಲ್ಲಿ ಈಗ ತೃಪ್ತಿಯ ಭಾವ ಮೂಡಿತು. ಆ ಹುಡುಗಿಯ ಮುಖದಲ್ಲೂ ಕೂಡ. ಅಶ್ವಿನ್ ಏನನ್ನೋ ಯೋಚಿಸಿದವನು, ಆರಾಧ್ಯ ಅವರಪ್ಪ ಬಗ್ಗೆ ಸ್ವಲ್ಪ ಹೇಳಬಹುದಾ ಎಂದು ಕೇಳಿದ. ಆ ಮಹಿಳೆ, ನನ್ಗ ಮನುಷ್ಯನ ಹೆಸರು ಗೊತ್ತಿಲ್ಲ, ಆದರೆ ಶೀತಲ್ ಸ್ವಲ್ಪ ದಿನಗಳ ಹಿಂದೆ ಅವನಿಗೆ ಮಾರ್ಕೆಟಲ್ಲಿ ಒಂದು ದೊಡ್ಡ ಬಳೆ ಅಂಗಡಿ ಇದೆ ಅಂತ ಹೇಳ್ತಿದ್ಲು ಎಂದು ಹೇಳಿದರು. ಮರುಕ್ಷಣವೇ ಅಶ್ವಿನ್, ತುಂಬ thanks ಎಂದು ಕೈ ಮುಗಿದು ಹೊರಗೆ ಬಂದ. ಸೂರ್ಯ ಮುಳುಗ್ತಾ ಇದ್ದ. ಆದರೆ ಅಶ್ವಿನ್ನ ಹುಡುಕಾಟ ಇನ್ನೂ ಮುಗ್ದಿರ್ಲಿಲ್ಲ. ಅವನು ತನ್ನ ಕಾರನ್ನು ಮಾರುಕಟ್ಟೆಯ ಕಡೆಗೆ ತೆಗೆದುಕೊಂಡು ಹೋದ. ಅರ್ಧವಷ್ಟೇ ಕೇಳಿದ್ದ ಸಾಂಗನ್ನು ಮತ್ತೆ ಪ್ಲೇ ಮಾಡಿದ. ಆರಾಧ್ಯಳ ತಂದೆ ಸುಮಂತ್. ಮುಖದ ಮೇಲೆ ಸ್ವಲ್ಪ ಬೆಳೆದ ಗಡ್ಡ ಅವನನ್ನು ನೋಡಲು ಸ್ವಲ್ಪ ಭಯ ಹುಟ್ಟಿಸುವಂತಿತ್ತು. ವಿಸಿಟಿಂಗ್ ರೂಮಲ್ಲಿ ಇದ್ದ ಬೆಂಚಿನ ಮೇಲೆ ಕುಳಿತು ಯಾರನ್ನೋ ನಿರೀಕ್ಷಿಸುತ್ತಿದ್ದ. ಕ್ರೀಮ್ ಕಲರ್ ಶರ್ಟ್ ಮತ್ತು ಬ್ಲೂ ಜೀನ್ಸ್ ತೊಟ್ಟ ವ್ಯಕ್ತಿಯೊಬ್ಬ ಅವನ ಮುಂದೆ ಬಂದು ನಿಂತ. ಸುಮಂತ ಗೊಂದಲಮಯ ನೋಟದಿಂದ ಅವನ ಕಡೆಗೆ ನೋಡಿ, ಯಾರ್ ನೀನು ಎಂದು ಕೇಳಿದ. ಆತ ತನ್ನ ಕೈಗಳನ್ನು ಮಡಚಿ, ನನ್ನ ಹೆಸರು ಅಶ್ವಿನ್ ಎಂದು ಪರಿಚಯಿಸಿಕೊಂಡ. ಸುಮಂತ್, ಹೋ ನೀನೇನಾ ಅಶ್ವಿನ್? ನಿನ್ ಬಗ್ಗೆ ಯಾರಿಗೆ ತಿಳಿದಿಲ್ಲ ಹೇಳು? ಜೈಲರ್ ಯಾವಾಗಲೂ ನಿನ್ ಬಗ್ಗೆ ಹೇಳ್ತಾನೆ ಇರ್ತಾರೆ. ರಿಯಲ್ ಹೀರೋ ಅಂದ್ರೆ ನೀನೇ ನೋಡು. ಜೈಲರ್ ನಿಮ್ಮೂರಿನ ಕಡೆಯವರೇ, ಮುಖದಲ್ಲಿ ಸಂತೋಷ ವ್ಯಕ್ತಪಡಿಸಿದ ಆತ. ಅಶ್ವಿನ್, ಅದಕ್ಕಾಗಿನೇ ನನಗೆ ನಿಮ್ಮನ್ನ ಭೇಟಿಯಾಗೋಕೆ ಅನುಮತಿ ಸಿಕ್ತು ಎಂದ. ಸುಮಂತ್, ಆದ್ರೆ ನನ್ನನ್ನ ಯಾಕೆ ಭೇಟಿ ಮಾಡಬೇಕು ನೀನು? ಗೊಂದಲದಲ್ಲಿ ಕೇಳಿದ. ಅಶ್ವಿನ್ ಈಗ ಸ್ವಲ್ಪ ಗೆಲುವಾದ. ನಿಮಗೆ ಆರಾಧ್ಯ ಅಂತ ಮಗಳಿದ್ದಾಳೆ ಅಲ್ವಾ ಎಂದು ಕೇಳಿದ. ಮಗಳಿದ್ದಾಳೆ, ಆದ್ರೆ ಅವಳು ನನ್ನ ಜೊತೆ ಇಲ್ಲ, ಮುಖ ಬಾಡಿಸಿದ ಆತ. ಅಶ್ವಿನ್ಗೆ ಈ ವಿಷಯ ಈಗಾಗಲೇ ತಿಳಿದಿತ್ತು, ಅಚ್ಚರಿ ಏನೂ ಆಗಲಿಲ್ಲ. ಆದ್ರೆ ನನ್ನ ಮಗಳು ಶೀತಲ್ ಜೊತೆ ಇದ್ದಾಳೆ ಎಂದ ಆತ.
ಶೀತಲ್ ಹೆಸರು ಕೇಳಿದ್ದೇ ತಡ ಅವನಿಗೆ ತುಸು ಧೈರ್ಯ ಬಂದಿತ್ತು. ಅವಳೆಲ್ಲಿದ್ದಾಳೆ ಅಂತ ನಿಮಗೆ ಗೊತ್ತಾ? ಆಸೆಗಣ್ಣುಗಳಿಂದ ಕೇಳಿದ. ಅವಳೆಲ್ಲಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ಒಂದ್ಸಾರಿ ಅವಳ ಚಿಕ್ಕಪ್ಪ ಕೂಡ ಹೀಗೆ ಹುಡ್ಕೊಂಡು ಬಂದಿದ್ರು. ನೀವು ಕೂಡ ಶೀತಲ್ನ ಹುಡುಕ್ತಾ ಇದ್ದೀರಾ ಎಂದು ಕೇಳಿದ. ಅಶ್ವಿನ್ ಹೌದು ಎಂದು ಹೇಳಿದ. ಸುಮಂತ್, ಆದ್ರೆ ಯಾಕೆ? ಅವನಿಗೂ ಏನೂ ಅರ್ಥವಾಗಿರಲಿಲ್ಲ. ಅಶ್ವಿನ್, ಅವಳಿಂದ ನಾನು ಸ್ವಲ್ಪ ಹಣ ಪಡೆದಿದ್ದೆ, ಅದನ್ನ ವಾಪಸ್ ಮಾಡಬೇಕು, ಸುಳ್ಳೊಂದನ್ನು ಹೆಣೆದ. ಸುಮಂತ್ ನಗುತ್ತಾ, ಬಹುಶಃ ಅವಳು ಹೇಗಿದ್ದಾಳೆ ಅಂತ ಯಾರಿಗೂ ಹೇಳೋ ಅಗತ್ಯ ಇಲ್ಲ. ಅವಳಿಂದಾಗಿ ನಾನು ನನ್ನ ತಪ್ಪುಗಳನ್ನ ಸ್ವಲ್ಪ ತಡವಾಗಿ ಅರ್ಥ ಮಾಡ್ಕೊಂಡೆ. ಆದರೆ ಅಷ್ಟರಲ್ಲಿ ನಾನು ಬಹಳಷ್ಟನ್ನ ಕಳ್ಕೊಂಡ್ಬಿಟ್ಟಿದ್ದೆ. ಕೊನೆಗೆ ವಿಷಾದವನ್ನ ಹೊರತುಪಡಿಸಿ ಬೇರೆ ಏನೂ ಉಳಿದಿಲ್ಲದ ಹಂತವನ್ನ ತಲುಪಿದ್ದೀನಿ. ಆದರೆ ನನ್ನ ಮಗಳು ನಾನು ಮಾಡಿದ ತಪ್ಪುಗಳಿಂದ ಬಳಲ್ತಾ ಇದ್ದಾಳೆ ಅಂತ ನನಗೆ ಹೇಗೆ ತಿಳಿತಿತ್ತು? ಈ ಅಪರಾಧ ಬಹುಶಃ ನನ್ನನ್ನು ಬದುಕೋಕೆ ಬಿಡೋದಿಲ್ವೇನೋ. ಆದರೆ ಶೀತಲ್ ಅವಳು ನನ್ನ ತಪ್ಪುಗಳನ್ನ ಕಡಿಮೆ ಮಾಡಿದ್ಲು. ಆರಾಧ್ಯ ಅವಳ ಜೊತೆನೇ ಇದ್ದಾಳೆ. ನಾನು ನನ್ನ ಶಿಕ್ಷೆನ ಪೂರ್ಣಗೊಳಿಸಿ ಹೊರಗೋದಾಗ ನನ್ನ ಕಣ್ಣುಗಳ ಮುಂದೆ ಆರಾಧ್ಯ ಉತ್ತಮ ವ್ಯಕ್ತಿಯಾಗಿ ನಿಂತಿರೋದನ್ನು ನಾನು ನೋಡ್ತೀನಿ ಅಂತ ಅವಳು ನನಗೆ ಭರವಸೆ ಕೊಟ್ಟಿದ್ದಾಳೆ. ಒಬ್ಬ ಒಂಟಿ ಹುಡುಗಿ ಯಾರದೋ ಮಗಳು ಜವಾಬ್ದಾರಿನ ತಗೊಳ್ಳೋದು ಅಷ್ಟೊಂದು ಸುಲಭ ಅಲ್ಲ. ಆದರೆ ಶೀತಲ್ ಎಂದು ಹೇಳಿದವನು ತುಸು ಭಾವುಕನಾದ. ಅವಳು ನನ್ನ ದೃಷ್ಟಿಲಿ ದೇವತೆ ಇದ್ದಾಗೆ. ನನ್ನನ್ನು ತಾಯಿಯಂತೆ ಕ್ಷಮಿಸಿ ನನ್ನ ತಪ್ಪುಗಳನ್ನ ಸರಿಪಡಿಸೋ ಜವಾಬ್ದಾರಿ ಹೊತ್ತ ಮಹಾತಾಯಿ ಆಕೆ, ಹನಿಗಣ್ಣಾದ. ತನ್ನ ಪ್ರೀತಿಯ ಬಗ್ಗೆ ಯಾವಾಗಲೂ ಹೆಮ್ಮೆ ಪಡುತ್ತಿದ್ದ ಅಶ್ವಿನ್ ಈ ಮಾತುಗಳನ್ನು ಕೇಳಿದಾಗ ಶೀತಲ್ ಮೇಲಿದ್ದ ಪ್ರೀತಿ ಇನ್ನಷ್ಟು ಅಗಾಧವಾಯಿತು. ಅಶ್ವಿನ್, ಅವಳ ಬಗ್ಗೆ ನಿನಗೇನಾದರೂ ಗೊತ್ತಾ ಎಂದು ಕೇಳಿದ. ಸುಮಂತ್ ತುಂಬಿದ ಕಣ್ಣುಗಳನ್ನು ತನ್ನ ಕೈಗಳಲ್ಲಿ ಒರೆಸಿಕೊಳ್ಳುತ್ತಾ ಗೊತ್ತಿಲ್ಲ ಎನ್ನುವಂತೆ ತಲೆ ಆಡಿಸಿದ. ಅಶ್ವಿನ್ ನಕ್ಕವನು ಎದ್ದು ಹೊರಡಲು ಅಣಿಯಾದ. ಸುಮಂತ್, ಇಲ್ಲಿಂದ ಹೊರಗೆ ಬಂದ ಮೇಲೆ ನಾನು ಆರಾಧ್ಯನ ಕರ್ಕೊಂಡು ಹೋಗೋಕೆ ನಿನ್ನ ಹತ್ರ ಬರ್ತೀನಿ, ಅಲ್ಲಿವರೆಗೆ ನೀನು ಅವಳು ಗಾಡ್ ಫಾದರ್ ಆಗಿರ್ತೀಯಾ ಎಂದು ಕೇಳಿದ. ಅಶ್ವಿನ್, ಖಂಡಿತ, ನೀನು ಧಾರಾಳವಾಗಿ ಆರಾಧ್ಯನ ಕರ್ಕೊಂಡು ಹೋಗೋಕೆ ನನ್ನ ಹತ್ರ ಬರಬಹುದು, ತುಂಬು ಆತ್ಮವಿಶ್ವಾಸದಿಂದ ಹೇಳಿದ. ಸುಮಂತ್ ಗೌರವಪೂರ್ವಕವಾಗಿ ಮುಗುಳ್ನಕ್ಕ. ಅಶ್ವಿನ್ ತನ್ನದೇ ಆದ ರೀತಿಯ ನಗುವಿನೊಂದಿಗೆ ಹೊರಗೆ ನಡೆದ. ಕೆಲವು ದಿನಗಳ ನಂತರ ಸುಜಾತ ಒಂದು ದೊಡ್ಡ ಮನೆಯ ಹೊರಗೆ ತೋಟದಲ್ಲಿರುವ ಸಸಿಗಳಿಗೆ ನೀರುಣಿಸುತ್ತಿದ್ದಾಗ ಯಾರೋ ಗೇಟ್ ತೆರೆದು ಒಳಗೆ ಬಂದರು. ಸುಜಾತ ಕೈಯಲ್ಲಿ ಪೈಪ್ ಹಿಡಿದು ಗೇಟ್ ಕಡೆ ನೋಡಿದರು. ಅಶ್ವಿನ್ ಗೇಟ್ ಬಳಿ ನಿಂತಿರುವುದನ್ನು ನೋಡಿ ಅವರು ಆಶ್ಚರ್ಯಗೊಂಡರು. ಅಶ್ವಿನ್! ಅಚ್ಚರಿಯಿಂದ ಕರೆದರು. ಅಶ್ವಿನ್ ಕಣ್ಣುಗಳು ಧ್ವನಿ ಬಂದತ್ತ ಹೋದವು. ಸುಜಾತ ತಕ್ಷಣ ಪೈಪನ್ನು ಅಲ್ಲೇ ಬಿಸಾಕಿ ನಗುತ್ತಾ ತನ್ನ ಕೈಗಳನ್ನು ತೊಳೆದುಕೊಂಡು ಶೀತು ಎಂದು ಹೇಳುತ್ತಾ ಅಶ್ವಿನ್ನ ಹಿಂದೆ ನೋಡಲು ಶುರು ಮಾಡಿದರು.
ಅವರು ಅಶ್ವಿನ್ ಕೈಗಳನ್ನು ನೋಡಿ ಮತ್ತೊಮ್ಮೆ ನಿರಾಸೆಗೊಂಡರು. ಸುಜಾತ ಇನ್ನೂ ಕೂಡ ಆಸೆಗಣ್ಣುಗಳಿಂದ ಹೊರಗೆ ನೋಡಿದರು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಆಕೆ ಹುಡುಕುತ್ತಿದ್ದ ಆ ಮುಖ ಅಲ್ಲಿ ಕಾಣಲಿಲ್ಲ. ಅವರ ಮುಖದ ಮೇಲಿದ್ದ ಸಂತೋಷವೆಲ್ಲ ತಕ್ಷಣ ಮಾಯವಾಯಿತು. ಅಶ್ವಿನ್ಗೆ ಸುಜಾತರನ್ನು ಅಪ್ಪಿಕೊಳ್ಳಬೇಕು ಅನಿಸಿತ್ತು. ಆದರೆ ತುಸು ಸಂಕೋಚವೂ ಆಯಿತು. ಸುಜಾತರಿಗೆ ಅವನ ಮುಖ ನೋಡಿದಾಗ ಎಲ್ಲವೂ ಅರ್ಥವಾಯಿತು. ಮಗನೇ ಎಂದವರು ಅವನನ್ನು ಅಪ್ಪಿ ಕಣ್ಣೀರಾದರು. ಅಶ್ವಿನ್, ಅವಳು ನನಗೋಸ್ಕರ ಕಾಯಬೇಕಿತ್ತು ಅಲ್ವಾ ಆಂಟಿ ಬಿಕ್ಕಿದ. ಸುಜಾತ, ಬಹುಶಃ ಅವಳು ನೀನವಳನ್ನ ಹುಡುಕ್ಬೇಕು ಅಂತ ಬಯಸ್ತಾ ಇರಬಹುದು ಕಣಪ್ಪ ಎಂದು ಸಮಾಧಾನಿಸಿದರು. ಅಶ್ವಿನ್ ಸುಜಾತರಿಂದ ದೂರ ಸರಿದು ಕಣ್ಣುಗಳನ್ನು ಒರೆಸಿಕೊಂಡ. ಸುಜಾತ ಅವನ ಕೆನ್ನೆ ತಟ್ಟುತ್ತಾ, ನನಗೆ ನಿನ್ನ ಬಗ್ಗೆ ಹೆಮ್ಮೆಯಾಗ್ತಾ ಇದೆ. ಎಲ್ಲಾದರೂ ನಿನ್ನ ಹೆಸರು ಬಂದರೆ ಸಾಕು, ಅವನು ನನ್ನ ಮಗ ಅಂತ ನಾನು ಎಲ್ರಿಗೂ ಹೇಳ್ತೀನಿ. ಶೀತಲ್ ನಮ್ಮನ್ನ ಈ ಸಂಬಂಧದಲ್ಲಿ ಕಟ್ ಹಾಕ್ಬಿಟ್ಲು ನೋಡು ಮಮಕಾರದಿಂದ ಹೇಳಿದರು. ಅಶ್ವಿನ್, ನಾನು ಅವಳನ್ನ ಒಂದಲ್ಲ ಒಂದಿನ ಭೇಟಿ ಆಗ್ತೀನಿ ಅಂತ ಗೊತ್ತಿದೆ ಆಂಟಿ. ಆದರೆ ನಾನು ಅವಳ ಡೈರಿನ ನೋಡಿದಾಗ್ಲೆಲ್ಲ ಅವಳನ್ನ ನೋಡೋ ನನ್ನ ತಾಳ್ಮೆ ಕಡಿಮೆಯಾಗ್ಬಿಡುತ್ತೆ ಎಂದ. ಸುಜಾತ, ಅವಳು ಕೂಡ ಕಾಯ್ತಿರಬಹುದು ಅಲ್ವಾ ಆಸೆ ತೋರಿದರು. ಅಶ್ವಿನ್, ಅವಳೆಲ್ಲಿದ್ದಾಳೆ ಅಂತ ನಿಮ್ಗೆ ಗೊತ್ತಾ ಕೇಳಿದ. ಸುಜಾತ, ನನಗೆ ಗೊತ್ತಿದ್ರೆ ಬಹುಶಃ ನೀನು ಈ ನೋವನ್ನ ಅನುಭವಿಸೋಕ್ಕೆ ಬಿಡ್ತಾನೇ ಇರಲಿಲ್ಲ. ನೀನು ಮುಂದೆ ನಾನು ಕರ್ಕೊಂಡು ಬಂದು ನಿಲ್ಲಿಸ್ತಿದ್ದೆ ಅವಳನ್ನ ಎಂದರು. ಹಾಗೆ ಮಾಡುವವರೇ ಆಕೆ. ಅಶ್ವಿನ್ ತನ್ನ ಕೂದಲಲ್ಲಿ ಕೈಯಾಡಿಸಿ ಅಲ್ಲೇ ಸ್ವಲ್ಪ ದೂರದಲ್ಲಿ ಇಟ್ಟಿದ್ದ ಚೇರ್ ಮೇಲೆ ಬಂದು ಕುಳಿತ. ಸುಜಾತ ಒಳಗೆ ಹೋಗಿ ಒಂದು ಲೋಟ ನೀರಿಡಿದು ಬಂದು ಅವನಿಗೆ ಕೊಟ್ಟರು. ಆದರೆ ಅಶ್ವಿನ್ ಕುಡಿಯಲಿಲ್ಲ. ಸುಜಾತ, ಶೀತಲಾಗೆ ನಿನ್ನಿಂದಾಗಿ ತುಂಬಾನೇ ಧೈರ್ಯ ಬಂದಿತ್ತು. ಅವಳು ತನಗೋಸ್ಕರ ಹೋರಾಡಿದ್ಲು. ಪ್ರತಿಯಾಗಿ ಯಾವುದು ಅವಳಿಗೆ ಸಂತೋಷ ಕೊಡ್ತಾ ಇತ್ತೋ ಅದನ್ನ ಅವಳು ಗೆದ್ಕೊಂಡ್ಲು. ಅವಳು ಮನೆಯಿಂದ ಹೊರಟು ಬಂದಾಗ ನಾನು ನಿನಗೆ ಹೇಳುವವಳಿದ್ದೆ. ಆದರೆ ಮನೆಯಲ್ಲಿ ಎಲ್ಲರೂ ಇದಕ್ಕೆ ನೀನೇ ಕಾರಣ ಅಂತ ಭಾವಿಸಿದ್ರು. ಅದಕ್ಕಾಗಿಯೇ ನಾನು ಅಂದ್ಕೊಂಡ್ರೂ ಸಹ ನಿನ್ಗೆ ಹೇಳೋಕ್ಕಾಗಲಿಲ್ಲ ಎಂದರು. ಅಶ್ವಿನ್, ಹೌದು ಆಂಟಿ, ಎಲ್ಲದಕ್ಕೂ ನಾನೇ ಕಾರಣ. ನಿರಾಸೆಯ ಗೆರೆಗಳು ಮೂಡಿದವು ಅವನ ಮೊಗದಲ್ಲಿ. ಸುಜಾತ, ಇಲ್ಲ, ನೀನಲ್ಲ, ನಾನು ಕೂಡ ಅಲ್ಲ. ಶೀತಲ್ ಯಾವಾಗಲೂ ಹೀಗೆ ಹೇಳ್ತಾ ಇದ್ಲು. ಇವತ್ತಿಲ್ಲ ಇದ್ದಿದ್ರೆ ನಾಳೆ ಇದೆಲ್ಲ ನಿನ್ಗೆ ತಿಳಿಯುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ಆಮೇಲೆ ನೀನು ಅವಳನ್ನ ಹುಡುಕೋಕೆ ಶುರು ಮಾಡ್ತೀಯಾ ಅಂತನೂ ಗೊತ್ತಿತ್ತು. ನೀನು ಅವಳನ್ನ ಸೇರೋಕ್ಕೂ ಮೊದಲು ನೀನು ನನ್ನ ಹತ್ರ ಬರ್ತೀಯಾ ಅಂತಾನೂ ಗೊತ್ತಿತ್ತು. ತಿಂಗಳುಗಳ ಹಿಂದೆ ಯಾರೋ ಅವಳ ಬಗ್ಗೆ ಕೇಳ್ಕೊಂಡು ನನಗೆ ಕಾಲ್ ಮಾಡಿದ್ರು. ಎಲ್ಲರೂ ಕೇಳಿದ ಮೇಲೆ ನಾನು ಸ್ವಲ್ಪ ದಿನ ಮೌನವಾಗಿಬಿಟ್ಟೆ. ಅವಳು ನಿನ್ನ ಬಗ್ಗೆ ತಿಳ್ಕೊಳ್ಳೋಕೆ ಬಯಸ್ತಾ ಇದ್ದಾಳೆ ಅಂತ ನನಗೆ ಅರ್ಥ ಆಯಿತು. ತುಸು ಹೊತ್ತು ಮೌನವಾದರು.
ಅವಳು ಅದನ್ನ ಹೇಳೋದಿಲ್ಲ, ಆದ್ರೆ ನಿನ್ನ ಕಾಳಜಿಯಿಂದ ನಿನ್ನ ಪ್ರಸ್ತಾಪದವರೆಗೆ ಅವಳಿಗೆ ಎಲ್ಲ ಭಾವನೆಗಳು ಮೊದಲಿನ ಹಾಗೇನೆ ಇದ್ದಾವೆ. ಅವಳು ಎಲ್ಲರಿಂದ ದೂರವಾಗಿದ್ದಾಳೆ. ಯಾಕಂದ್ರೆ ಈಗ ಅವಳು ತನ್ನ ಸಂತೋಷಕ್ಕೋಸ್ಕರ ಯಾರ ಜೊತೆನೂ ಜಗಳವಾಡೋಕ್ಕೆ ಇಷ್ಟಪಡಲ್ಲ. ಅವಳು ಅರ್ಥ ಮಾಡ್ಕೊಂಡಿದ್ದಾಳೆ, ನಾವು ಅವಳನ್ನ ಭೇಟಿಯಾದಾಗ್ಲೆಲ್ಲ ಅವಳಿಗೆ ಮೂವ್ ಆನ್ ಆಗೋಕೆ ಅಥವಾ ಅವಳ ಜೀವನದಲ್ಲಿ ಏನಾದರೂ ಒಳ್ಳೇದನ್ನ ಮಾಡೋಕೆ ಪೀಡಿಸ್ತಾ ಇರ್ತೀವಿ ಅಂತ. ಏನ್ ಗೊತ್ತಾ, ನಮ್ಮ ಸಮಾಜದ ದೃಷ್ಟಿಯಲ್ಲಿ ಪುರುಷನೊಂದಿಗಿನ ಮಹಿಳೆಯ ಒಡನಾಟವನ್ನ ನಾವು ಸಂಪೂರ್ಣ ಅಂತ ಪರಿಗಣಿಸ್ತೀವಿ. ಆದ್ರೆ ಶೀತಲ್ ನಿನ್ನನ್ನ ಹೊರತುಪಡಿಸಿ ಎಲ್ಲಿಯೂ ತನ್ನ ಸಂಪೂರ್ಣತೆಯನ್ನ ನೋಡಿಲ್ಲ. ಈಗ ಅವಳು ಇದನ್ನ ಮತ್ತೆ ಮತ್ತೆ ಯಾರಿಗೂ ವಿವರಿಸೋಕೆ ಇಷ್ಟಪಡಲ್ಲ. ಅದಕ್ಕಾಗಿನೇ ಅವಳು ಎಲ್ಲರಿಂದ ದೂರವಾಗಿದ್ದಾಳೆ. ಸತ್ಯ ಹೇಳ್ಬೇಕು ಅಂದ್ರೆ ಅವಳು ಮೊದಲಿಗಿಂತ ತುಂಬಾ ಸಂತೋಷವಾಗಿದ್ದಾಳೆ. ಅವಳು ತನ್ನ ಆಂತರಿಕ ಸಂಘರ್ಷದಿಂದ ಮುಕ್ತಳಾಗಿದ್ದಾಳೆ ಎಂದರು. ಅಶ್ವಿನ್ ಸುಜಾತರನ್ನು ನೋಡುತ್ತಲೇ ಇದ್ದ. ಸುಜಾತ ಮತ್ತೊಮ್ಮೆ ಅಶ್ವಿನ್ನ ಕೆನ್ನೆ ತಟ್ಟುತ್ತಾ ಹೇಳಿದರು, ಒಬ್ಬ ಮನುಷ್ಯ ತನ್ನ ಪ್ರೀತಿ ಪಾತ್ರರ ಜೊತೆ ಜಗಳ ಆಡೋದಿಲ್ಲ, ಅವನಿಗೆ ಅರ್ಥ ಮಾಡಿಸ್ಬೇಕು. ಅಕಸ್ಮಾತ್ ಅವ್ರಿಗೆ ಅರ್ಥ ಆಗ್ಲಿಲ್ಲ ಅಂದಾಗ ಗುರಿನ ತಲುಪೋ ತನ್ನ ಮಾರ್ಗನ ಬದಲಾಯಿಸ್ಬೇಕು, ಆದರೆ ಗುರಿನಲ್ಲ. ಇದನ್ನ ಶೀತಲ್ ಯಾವಾಗ್ಲೂ ಹೇಳೋಳು ಎಂದರು. ಅಶ್ವಿನ್ ಆಳವಾದ ಉಸಿರನ್ನು ಹೊರಹಾಕುತ್ತಾ ಕುಳಿತಲ್ಲಿಂದ ಎದ್ದು ನಿಂತ. ಸುಜಾತ ನಗುತ್ತಾ, ನೀನು ಮತ್ತೆ ಶೀತಲ್ ಜೊತೆಯಾಗಿ ನನ್ನ ಬಳಿಗೆ ಬರೋವರೆಗೆ ನಾನು ಕಾಯ್ತಾ ಇರ್ತೀನಿ ಎಂದರು. ಅಶ್ವಿನ್ ಮತ್ತೊಮ್ಮೆ ಸುಜಾತರನ್ನು ಅಪ್ಪಿ ಅವರ ಕಾಲುಗಳನ್ನು ಮುಟ್ಟಿ ಅಲ್ಲಿ ನಿಲ್ಲದೆ ಹೊರಟು ಹೋದ. 3 ತಿಂಗಳ ನಂತರ. ಕಾಲ ಯಾವಾಗಲೂ ತನ್ನ ಮಾಪಕಗಳನ್ನು ಭಾರವಾಗಿರಿಸಿಕೊಳ್ಳುತ್ತದೆ. ಕಾಲವು ಸಮಯವನ್ನು ಪರೀಕ್ಷಿಸಲು ಶುರು ಮಾಡಿದಾಗ ಅದು ಯಾರನ್ನೂ ಬಿಡುವುದಿಲ್ಲ. ಬಹಳಷ್ಟು ನೋಡಿದ ಬಳಿಕ ಶೀತಲಾಳ ಪಾಲಿನ ಮೇಲೆ ನೋವು ಬಿದ್ದಿದ್ದ ಒಂದು ಸಮಯವಿತ್ತು. ಇಂದು ಅದೇ ನೋವು ಅಶ್ವಿನ್ ಮೇಲೆಯೂ ಇತ್ತು. ಮೊದಲು ನೋವಿತ್ತು, ಆದರೆ ಈಗ ಕಾಲ ಅವರಿಬ್ಬರನ್ನ ಸಮಗೊಳಿಸೋಕೆ ಪಣ ತೊಟ್ಟಿತ್ತು. ಶೀತಲ್ ಆ ಅಗಲಿಕೆಯ ನೋವಲ್ಲಿ 3 ವರ್ಷಗಳನ್ನ ಕಳೆದಿದ್ಲು. ಅದೇ ರೀತಿ ಅಶ್ವಿನ್ ಶೀತಲಾಳನ್ನ ಹುಡುಕ್ತಾ 3 ತಿಂಗಳುಗಳನ್ನ ಕಳೆದಿದ್ದ. ಆದರೆ ಭರವಸೆ ಹೋಗಿರ್ಲಿಲ್ಲ, ತಾಳ್ಮೆ ಕಳ್ಕೊಂಡಿರ್ಲಿಲ್ಲ. ಅಶ್ವಿನ್ ಶೀತಲಾಳನ್ನ ನೋಡೋಕೆ ಕಾತರನಾಗಿದ್ದ. ಪ್ರೀತಿ. ಮತ್ತೊಮ್ಮೆ ನಾನು ಅದ್ರ ವ್ಯಾಖ್ಯಾನವನ್ನ ಅರ್ಥ ಮಾಡ್ಕೊಂಡೆ. ಅವನು ನನ್ನ ಜೊತೆ ಎಷ್ಟರ ಮಟ್ಟಿಗೆ ಬೆರೆತು ಹೋಗಿದ್ದಾನೆ ಅಂದರೆ ಅವನು ನಾನು ಹೊರ ಹಾಕೋ ಗಾಳಿನೂ ಸಹ ಗುರುತಿಸ್ತಾನೆ. ನಾನು ಮರಳಿನ ಮೇಲೆ ನನ್ನ ಗುರುತು ಬಿಟ್ಟು ಹೋದರೆ ಅಲೆಗಳಲ್ಲಿ ಕಳೆದು ಹೋದ ಆ ಭಾವನೆಗಳನ್ನ ಅವನು ಗುರುತಿಸ್ತಾನೆ. ಅಲೆದಾಡುವ ವಾತಾವರಣದಲ್ಲಿ ಹರಡಿರುವ ನನ್ನ ಕಣ್ಣೀರಿನ ಮಂಜನ್ನ ಅವನು ಅನುಭವಿಸ್ತಾನೆ. ಬಹುಶಃ ಅವನಿಗೆ ತಿಳಿದಿಲ್ಲದಿದ್ರೂ ಅವನು ನನ್ನ ಹತ್ತಿರವಾಗ್ತಾ ಇದ್ದಾನೆ. ಅಕ್ಷರಗಳು ಹಾಳೆಯ ಮೇಲೆ ಭಾವ ವ್ಯಕ್ತಪಡಿಸಿದವು.
ಆರಾಧ್ಯ, ಶೀತಲ್, ಇದಷ್ಟು ಇಂಪಾರ್ಟೆಂಟ್ ಅಲ್ಲ. ಆರಾಧ್ಯಳ ಕೈಯಿಂದ ಪೇಪರ್ ಪಡೆದ ಶೀತಲ್, ಹೌದು, ಆದರೆ ಪರವಾಗಿಲ್ಲ ಎಂದಳು. ಆರಾಧ್ಯ, ನೀನು ಒಳ್ಳೆ ಬರಹಗಾರ್ತಿ ಆಗೋಕೆ ಸಾಧ್ಯನೇ ಇಲ್ಲ ಎಂದಳು. ಕಣ್ಣುಗಳನ್ನು ಕಿರಿದಾಗಿಸಿದ ಶೀತಲ್, ನಾನು ಚೆನ್ನಾಗೇ ಬರೀತೀನಿ ಎಂದು ಮೂತಿ ತಿರುವಿದಳು. ಆರಾಧ್ಯ, ಸರಿ, ನಿನ್ ಮನಸ್ಸಿಗೆ ಖುಷಿ ಕೊಡೋಕಂತ ನಾನು ಹೌದು ಅಂತ ಹೇಳ್ತೀನಿ, ಆದ್ರೆ ನಿನ್ಗೆ ಹೃದಯ ಇಲ್ಲ ಅಂತ ನೀನ್ ಹೇಳ್ತೀಯ, ಇದೇನಪ್ಪಾ ಎಂದಳು. ಶೀತಲ್, ಆರಾಧ್ಯ ಗದರಿದಳು. ಆರಾಧ್ಯ ನಗುತ್ತಾ, ನಾನು ತಮಾಷೆ ಮಾಡ್ತಿದ್ದೆ, ಇದು ನಿಜವಾಗಿಯೂ ತುಂಬ ಚೆನ್ನಾಗಿದೆ ಎಂದಳು. ಶೀತಲ್ ಬರೀ ಹೂಗುಟ್ಟಿದಳು ಅಷ್ಟೆ. ಆರಾಧ್ಯ, ಶೀತಲ್ ಇವತ್ತು ಬೀಚ್ಗೆ ಹೋಗೋಣ್ವಾ? ಶೀತಲ್, ಬೇಗ ರೆಡಿ ಆಗು ಎಂದಳು. ಆರಾಧ್ಯ ಹೇ ಎನ್ನುತ್ತಾ ಹಾರುವಂತೆ ಜಿಗಿದು ರೂಮಿನ ಕಡೆಗೆ ಓಡಿದಳು. ಅಶ್ವಿನ್ ತನ್ನ ಬ್ಯಾಗನ್ನು ತೆರೆದು ಅದರಲ್ಲಿ ಕೆಲವು ಅಗತ್ಯಕ್ಕೆ ಬೇಕಾದ ಬಟ್ಟೆಗಳನ್ನು ಇಟ್ಟುಕೊಂಡು ಲಾಕ್ ಮಾಡಿದ. ಸುಮಂಗಲ ಅವನ ಹಿಂದೆ ನಿಂತು, ಎಲ್ಲಿಗೆ ಹೋಗ್ತಾ ಇದೀಯಾ ಎಂದು ಕೇಳಿದರು. ಅವನು ಕೈಗೆ ವಾಚ್ ಕಟ್ಟಿಕೊಂಡು ಮೊಣಕೈವರೆಗೆ ತೋಳುಗಳನ್ನು ಮಡಚುತ್ತಾ, ಗೋವಾ ಎಂದನು.